ಈಗಾಗಲೇ ಧರ್ಮಸ್ಥಳದ ವಿಚಾರವಾಗಿರ್ಬೋದು, ಸೌಜನ್ಯ ವಿಚಾರವಾಗಿರ್ಬೋದು, ಸಾಕಷ್ಟು ಬೆಳವಣಿಗೆಗಳ ಜೊತೆಗೆ ಬದಲಾವಣೆಗಳನ್ನ ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಈ ವಿಚಾರಗಳನ್ನ ಮುಂದಿಟ್ಕೊಂಡು ಇವತ್ತು ಒಂದು ವಿಚಾರಗೋಷ್ಠಿಯನ್ನ ಹಮ್ಮಿಕೊಂಡಿರುವಂತ ಎಸ್ ನನ್ನೊಟ್ಟಿಗೆ ಕಿರಿಕ್ ಕೀರ್ತಿ ಅವರೇ ಇದ್ದಾರೆ. ನಾನು ಅವ್ರ ಹತ್ರನೇ ಕೇಳ್ತಾ ಹೋಗ್ತೀನಿ. ಸರ್, ಒಂದಷ್ಟು ಬೆಳವಣಿಗೆಗಳು ಇವತ್ತು ಕಂಡು ಬರ್ತಾ ಇದೆ, ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಬೆಳವಣಿಗೆಗಳು ಇವಾಗಿಂದಲ್ಲ, ಸುಮಾರು ದಿನದಿಂದ ಆಗ್ತಾ ಇದೆ. ಬಟ್ ನೀವು ಆ ಬೆಳವಣಿಗೆಗಳನ್ನು ಕೆಲವರು ಒಪ್ಕೊಳ್ಳಿಲ್ಲ ಅಷ್ಟೇ. ನಾವು ಹೇಳಿದ್ವಿ ಬೆಳವಣಿಗೆ ಆಗ್ತಾ ಇದೆ, ಡೀಪಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೋಡಿ ಹಿಂಗಾಗ್ತಾ ಇದೆ ಹಿಂಗಾಗ್ತಾ ಇದೆ ಅಂದಾಗ ಅದು ಹಂಗಲ್ಲ, ಅದು ಅವ್ರು ಮಾಡಿಸ್ತಾ ಇದ್ದಾರೆ, ಅದು ಇವ್ರು ಮಾಡಿಸ್ತಾ ಇದ್ದಾರೆ ಅಂತ ಹೇಳಿದ್ರು. ಓಕೆ, ಪರವಾಗಿಲ್ಲ, ಇದಕ್ಕೊಂದು ದಿನ ಬರುತ್ತೆ, ಆ ದಿನ ಬಂದಾಗ ಎಲ್ಲರೂ ಒಪ್ಕೊಳ್ಳೇಬೇಕು ಅಂತೇಳಿ ನಾವು ಶಾಂತಿಯಿಂದ ಕಾದ್ವಿ. ಅದಕ್ಕೊಂದು ಇವತ್ತು ಸೋಮವಾರ ಮಂಜುನಾಥನ ದಿನ, ಸ್ವಾಮಿಗೆ ಗೊತ್ತು ಯಾವತ್ತು ಏನು ಮಾಡ್ಕೋಬೇಕು ಅಂತ. ಅವ್ರು ಇವತ್ತಿನ ದಿನಾನೇ ಏನು ತೀರ್ಪು ಕೊಡಬೇಕೋ ಆ ತೀರ್ಪು ಕೊಡ್ತಾರೆ. ಆಮೇಲೆ ನೆನ್ನೆ ಯಾರೋ ಬುದ್ಧಿವಂತ ಕೇಳ್ತಾ ಇದ್ದ, ನೀವು ಹೇಳಿದ್ರಿ ಅಲ್ಲಿ ಲೀಗಲ್ಲಾಗಿ ಹೂತಿರುವ ಸಾಕಷ್ಟು ಮೂಳೆಗಳು, ಅಸ್ಥಿಪಂಜರಗಳು, ಶವಗಳು ಅಲ್ಲಿ ಸಿಗಬೇಕಿತ್ತು, ಯಾಕೆ ಸಿಕ್ಕಿಲ್ಲ ಅಂತ ನೆನ್ನೆ ಒಬ್ಬ ಮೊಹಮ್ಮದ್ ಸಮೀರ್ ಅಂತ ಕೇಳ್ತಾ ಇದ್ದ. ಮೊಹಮ್ಮದ್ ಸಮೀರ್ ಧರ್ಮಸ್ಥಳದಲ್ಲಿ ಶಿವತಾಂಡವ ಆಗುತ್ತೆ ಅಂದಲ್ಲ, ಅದೇ ಶಿವತಾಂಡವನ್ನ ಅದೇ ಮಂಜುನಾಥ ಸ್ವಾಮಿ ಆಡಿಸಿದ್ದು. ನೀನು ಸುಳ್ಳು ಹೇಳ್ಕೊಂಡು ತಪ್ಪು ಮಾಹಿತಿ ಕೊಡ್ಕೊಂಡು ಅಷ್ಟು ಹೂತಿದೀವಿ ಇಷ್ಟು ಹೂತಿದೀವಿ, ಅಷ್ಟೊಂದು ಸಾವಿರಾರು ಹೆಣ್ಣು ಮಕ್ಕಳ ಅತ್ಯಾಚಾರವಾಗಿ ಅಲ್ಲಿ ಕೊಲೆ ಮಾಡಿದ್ದಾರೆ, ಅದನ್ನು ತೋರ್ಸೋದು ಬಿಡು. ಲೀಗಲ್ಲಾಗಿ ಹೂತಿರೋ 267 ಅಸ್ಥಿ ಪಂಜರವನ್ನೇ ತೆಗಿಯಕ್ಕೆ ನಿಮ್ಮ ಕೈಲಿ ಆಗಲಿಲ್ಲ. ಯಾಕೆಂದ್ರೆ ಅಣ್ಣಪ್ಪನಿಗೆ ಗೊತ್ತು ತನ್ನ ಕ್ಷೇತ್ರವನ್ನು ಹೇಗೆ ಉಳಿಸ್ಕೋಬೇಕು ಅಂತ, ಮಂಜುನಾಥ ಸ್ವಾಮಿಗೆ ಗೊತ್ತು ತನ್ನ ಕ್ಷೇತ್ರವನ್ನು ಹೇಗೆ ಉಳಿಸ್ಕೋಬೇಕು ಅಂತ. ಆ ಲೀಗಲ್ಲಾಗಿ ಹೂತಿರೋ 267 ಮೂಳೆಯಲ್ಲಿ ಒಂದು 5 ಕಡೆ ಸಿಕ್ಕಿಬಿಟ್ಟಿದ್ರೆ ನೀವೇನು ಮಾಡ್ತಿದ್ರಿ ಕ್ಷೇತ್ರನ ಅಂತ ಅಣ್ಣಪ್ಪ ಸ್ವಾಮಿಗೆ ಗೊತ್ತು. ಅದಕ್ಕೆ ನಾವು ಯಾವಾಗಲೂ ಹೇಳ್ತಾ ಇದ್ದೀವಿ, ಶಿವತಾಂಡವ ಅಲ್ಲ ರುದ್ರ ತಾಂಡವ ಆಗುತ್ತೆ ಅಂತ. ಅದಾಗ್ತಾ ಇದೆ.
ಸರ್, ಈಗ ಮೊನ್ನೆ ಒಂದು ವಿಚಾರವಾಗಿ ಧರ್ಮಸ್ಥಳಕ್ಕೆ ಹೋಗಿರುವಂತಹ YouTubers ಮೇಲೆ ಹಲ್ಲೆ ಆಗುತ್ತೆ. ಅಲ್ಲಿ ಆ ಕ್ಷೇತ್ರಕ್ಕೆ ಹೋಗಿ ಯಾರೇ ಒಂದು ಈ ವಿಚಾರವನ್ನ ತೆಗೆದ್ರೆ ಒಂದು ಹಲ್ಲೆಗೆ ಮುಂದಾಗ್ತಾರೆ ಅನ್ನುವಂಥದ್ದು ಒಂದು ಕೇಳಿ ಬರ್ತಾ ಇದೆ. ಯಾಕೆ, ಯಾತಕ್ಕಾಗಿ ಅನ್ನುವಂಥದ್ದು ಸರ್?
ಆ ಊರಿನ ಜನಕ್ಕೆ ಅಲ್ಲಿ ಕೂತ್ಕೊಂಡು ಡಿ ಕಂಪ್ನಿ ಆಟೋ ಹತ್ತಬೇಡಿ, ಡಿ ಅಂತ ಇದ್ರೆ ಆಟೋ ಹತ್ತಬೇಡಿ, ರೇಪ್ ಮಾಡ್ತಾರೆ ಅಂತಂದ್ರೆ ಆಟೋ ಡ್ರೈವರ್ಗಳು ನೋಡ್ಕೊಂಡು ನಿಂತಿರ್ತಾರೇನು? ಅದೇ ಊರಿಲ್ಲ ಅನ್ನ ಹಾಕುವ ದಣಿಗಳ ಬಗ್ಗೆ ಕೆಟ್ಟ ಕೆಟ್ಟದಾಗ ಬೆಳಗ್ಗೆ ಇದ್ರೆ ಸಾಯಂಕಾಲ ಇದ್ರೆ ಅದೇ ಊರಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರ್ತಾರೇನು? ಕಾಯೋ ತನಕ ಕಾದಿದಾರ್ರಿ, 8-10 ದಿನ ಕಾದಿದ್ದಾರೆ. 13 ಪಾಯಿಂಟ್ ಮಾಡಿದೆ ನೀನು, ಆಯ್ತಪ್ಪ ತೋಡು, ಅದೇನು ತೋರಿಸ್ತೀಯ ನೋಡ್ತೀವಿ ಅಂತ ಕಾದ್ರು. ನೀನು 13 ಪಾಯಿಂಟ್ ಮಾಡಿಬಿಟ್ಟು 11ರ ತನಕ ಬಂದು ಈಗ 11 ಹೇಗೆ ಹೋಗ್ತೀನಿ, 11 ಬಿಗೆ ಹೋಗ್ತೀನಿ ಹಿಂದೆ, ಅವಾಗಲೂ ಸುಮ್ಮನೆ ಇದ್ರು. ಅದಾದ್ಮೇಲೆ ಅಲ್ಲಿ ಕೂತ್ಕೊಂಡು ಅದೇ ಕ್ಷೇತ್ರದಲ್ಲಿ ಈ ದೇವಮಾನವ ಅಲ್ಲ, ನಕಲಿ ದೇವಮಾನವ, ಇವರು ಕಾವಂದ್ರಲ್ಲ ಅಂತಂದ್ರೆ ಆ ಊರಿನ ಜನ ಅಲ್ಲಿ ಆ ಕಾವಂದ್ರ ಹಾಕ್ತಿರೋ ಅನ್ನ ತಿಂತಾ ಇದ್ದವ್ರು ನೋಡ್ಕೊಂಡು ಸುಮ್ಮನೆ ಇರ್ತಾರ. 12 ವರ್ಷದಲ್ಲಿ ಸೌಜನ್ಯ ಹೋರಾಟಗಾರರು ಅಂತ ಕರೆಸಿಕೊಳ್ಳುವ ಈ ಸೌಜನ್ಯ ಹೋರಾಟಗಾರರು ಅಂತ ಕರೆಸಿಕೊಳ್ಳುವ ಈ ಸಂತೋಷ್ ರಾವ್ ಹೋರಾಟಗಾರರು ಏನಿದಾರಲ್ಲ, ಅವ್ರಿಗೆ ಯಾರಿಗಾದ್ರೂ 12 ವರ್ಷದಲ್ಲಿ ಒಬ್ರಿಗೆ ಒಂದು ಹೊಡೆತ ಬಿದ್ದಿದ್ಯಾ? ಯಾರ ಮೇಲಾದ್ರೂ ಒಬ್ರಿಗೆ ಅಟ್ಯಾಕ್ ಆಗಿದ್ಯಾ?
ಆಗಲ್ಲ. ಯಾಕಂದ್ರೆ ಆ ಕ್ಷೇತ್ರ ಆ ಥರ ಅಲ್ಲ. ಅದನ್ನ ಸುಳ್ಳು ಸುಳ್ಳಾಗಿ ಬಿಂಬಿಸಬಾರ್ದಷ್ಟೇ.
ಸರ್, ಈಗ ಒಂದು SIT ತನಿಖೆ ಆಗ್ತಾ ಇದೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಮಾತುಗಳ ಮೂಲಕ ಒಂದು ರೀತಿಯಲ್ಲಿ ವಾಗ್ವಾದಗಳು ಶುರು ಆಗ್ತಾ ಇದೆ. ಎಲ್ಲೋ ಒಂದು ಕಡೆ ಒಂದಷ್ಟು ಜನ ಹೇಳ್ತಾರೆ ಇದು ಕ್ಷೇತ್ರದ ಹೆಸರನ್ನ ಹಾಳು ಮಾಡೋದಕ್ಕೆ ಅಂತ. ಎಕ್ಸಾಕ್ಟ್ ಆಗಿ ತಾವೇನ್ ಹೇಳ್ತೀರಾ ಸರ್? ಹೌದಾ?
ಒಂದಷ್ಟು ಜನ ಹೇಳೋದಲ್ರಿ, ಇವ್ರು ಮಾಡಿದ್ದೇ ಕ್ಷೇತ್ರದ ಹೆಸರು ಹಾಳು ಮಾಡಕ್ಕೆ. ಇಲ್ಲ ಅಂತಂದ್ರೆ ಅಲ್ ಜಜೀರಾಗೆ ಯಾಕೆ ಹೋಗ್ತಾ ಇದ್ರು, BBCಗೆ ಯಾಕೆ ಹೋಗ್ತಾ ಇದ್ರು ಇವರು? ಕೂತ್ಕೊಂಡು ನ್ಯಾಷನಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಯಾಕೆ ಮಾತಾಡಿಸ್ತಾ ಇದ್ರು? ಇವ್ರ ಉದ್ದೇಶ ಇದ್ದಿದ್ದು ನ್ಯಾಯ ಸಿಗಬೇಕು ಅನ್ನೋದಲ್ಲ, ಇವ್ರಿಗೆ ಇದ್ದಿದ್ದು ಒಂದೇ ಉದ್ದೇಶ, ಕ್ಷೇತ್ರದ ಹೆಸರನ್ನು ಹಾಳು ಮಾಡಬೇಕು ಅಂತ.
ಆದ್ರೆ ಸೌಜನ್ಯಗೆ ನ್ಯಾಯ ಕೊಡಿಸುವಂತ ಕೆಲಸನ 12 ವರ್ಷದಿಂದ ಯಾರು ಮಾಡ್ತಾ ಇಲ್ಲ ಅನ್ನುವಂಥದ್ದು ಸರ್. ಯಾಕಂತಂದ್ರೆ ಈಗ ಕ್ಷೇತ್ರ ಹೆಸರು ಬಂದಾಗ ಸಾಕಷ್ಟು ಧ್ವನಿಗಳು ಕೇಳಿ ಬರ್ತಾ ಇದಾವೆ, ಸೌಜನ್ಯ ನ್ಯಾಯ ಕೊಡಿಸ್ಬೇಕು ಅಂತಂದ್ರೆ ಧ್ವನಿಗಳು ಕೇಳಿ ಬರ್ತಾ ಇಲ್ಲ ಅನ್ನೋ.
ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂದ್ರೆ ಏನಿರಬೇಕು? ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅಂದ್ರೆ ಎಲ್ಲಿಗೆ ಹೋಗಬೇಕು ಹೇಳಿ? ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು ಹೇಳಿ? ನ್ಯಾಯಾಲಯಕ್ಕೆ ಹೋಗಬೇಕು. ನ್ಯಾಯಾಲಯಕ್ಕೆ ಹೋಗಬೇಕು ಅಂದ್ರೆ ಏನು ಬೇಕು ಹೇಳಿ? ಸಾಕ್ಷಿ ಬೇಕು. ಸಾಕ್ಷಿ ಯಾರ ಹತ್ರ ಇದೆ ಹೇಳಿ? ಇದೇ ಗಿರೀಶ್ ಮಟ್ಟಣ್ಣನವರ್. ಮತ್ತೆ ನೋಡಿದವರು ಇದ್ದಾರೆ, ಹೊತ್ತುಕೊಂಡು ಹೋದವರನ್ನ ನೋಡಿದವರಿದ್ದಾರೆ ಅಂತಾರಲ್ಲ ಮಹೇಶ್ ಶೆಟ್ಟಿ ತಿಮರೋಡಿ. 1000 ಹೆಣ್ಣು ಮಕ್ಕಳನ್ನ ಅನ್ನಲ್ಲ ಆ ಸಮೀರು, ಅವ್ರ ಹತ್ರ ಎಲ್ಲ ಸಾಕ್ಷಿ ಇದೆ. ಆ ಸಾಕ್ಷಿನ ತಗೊಂಡೋಗಿ ನೋಡಿ, 79ರ ವೇದವಲ್ಲಿ ಕೇಸು ಇವರಿಗೆ ರೀಇನ್ವೆಸ್ಟಿಗೇಟ್ ಆಗ್ಬೇಕಂತೆ, 86ರ ಪದ್ಮಲತಾ ಕೇಸು ರೀಇನ್ವೆಸ್ಟಿಗೇಟ್ ಆಗ್ಬೇಕಂತೆ, 2012ರ ಆನೆ ಮಾವುತನ ಕೇಸು ರೀಇನ್ವೆಸ್ಟಿಗೇಟ್ ಆಗಬೇಕು ಅಂತ ಇವತ್ತು ಅವ್ರ ಮಗ ಇದಕ್ಕೆ ಹೋಗಿದ್ದಾರೆ SITಗೆ. ಬಟ್ ಇವ್ರ ಹತ್ರ ಇರುವ ಸಾಕ್ಷಿಗಳನ್ನ ಹಿಡ್ಕೊಂಡು ಇದೇ ಸೌಜನ್ಯನ ಕೇಸ್ನ ರೀಇನ್ವೆಸ್ಟಿಗೇಟ್ ಮಾಡಿ ಅಂತ ಕುಸುಮಾವತಿ ಅವರು SITಗೆ ಹೋಗಲ್ಲ. ಯಾಕೆ? ಇವರಿಗೆ ಬೇಕಾಗಿರೋದು ನ್ಯಾಯ ಅಲ್ಲ. ಅದಕ್ಕೆ ನಾವು ಯಾವಾಗಲೂ ಹೇಳೋದು, ಇವರು ಸೌಜನ್ಯ ಪರ ಹೋರಾಟಗಾರರಲ್ಲ, ಇವರು ಸಂತೋಷ್ ರಾವ್ ಪರ ಹೋರಾಟಗಾರರು ಅಂತ.
ಇವತ್ತು ಒಂದು ವಿಚಾರಗೋಷ್ಠಿ ಇದೆ, ತಾವೆಲ್ಲ ಭಾಗಿಯಾಗ್ತಾರೆ. ಇದರ ಬಳಿಕ ತಮ್ಮ ಹೋರಾಟ ಹೆಂಗಿರುತ್ತೆ, ತಾವು ಯಾವ ರೀತಿಯಾಗಿ ಮುಂದಾಗ್ತೀರಾ ಸರ್ ಸೌಜನ್ಯ ನ್ಯಾಯ ಕೊಡಿಸೋದಕ್ಕೆ?
ನೋಡಿ, ಸೌಜನ್ಯ ನ್ಯಾಯ ಕೊಡ್ಸೋಕೆ ಇವತ್ತಲ್ಲ, 4-5 ತಿಂಗಳು ಕೆಳಗಡೆನೂ ಹೇಳಿದ್ದೀನಿ, ವರ್ಡಿಕ್ಟ್ ಬಂದಾಗಲೂ ಹೇಳಿದ್ದೀನಿ. ನೀವು ರೆಡಿ ಇದ್ದೀರಾ, ನಿಮ್ಮ ಹತ್ರ ಇರೋ ಸಾಕ್ಷಿಗಳನ್ನ ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗೋಕೆ ನಾವು ಬರ್ತೀವಿ. ನಿಮ್ಮ ಹತ್ರ ಕಾಸಿಲ್ವಾ, ಫಂಡ್ ರೈಸ್ ಮಾಡ್ಕೊಂಡು ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನಿಮ್ಮ ಹತ್ರ ಪಾಪ ಈಗ 16,000 ಇದ್ರಲ್ಲಿ ಸ್ಕ್ವೇರ್ ಫೀಟಲ್ಲಿ ಮನೆ ಕಟ್ಟಬೇಕಾದ್ರೆ ಇವಾಗ ಅವರಿಗೆ ಸಿಮೆಂಟಿಗೆ ಕಬ್ಬಣಕ್ಕೆ ಸಾಕಷ್ಟು ಖರ್ಚಿರುತ್ತೆ. ಈ ಗ್ಯಾಪಲ್ಲಿ ಸೌಜನ್ಯಂಗೆ ಪಾಪ ನ್ಯಾಯ ಕೊಡ್ಸೋಕೆ ಅವ್ರಿಗೆ ಎಲ್ಲಿಂದ ದುಡ್ಡು ಬರಬೇಕು? ಅದಾಗದೇ ಇರೋ ಕೆಲಸ. ನಾವು ರೆಡಿ ಇದ್ದೀವಿ. ನೀವು ಮಾಡಬೇಕಾಗಿದ್ದ ಕೆಲಸ ಏನು? ನಿಮ್ಮ ಹತ್ರ ಇರುವ ಸಾಕ್ಷಿಯನ್ನು, ನನ್ನ ಮೊಬೈಲ್ನಲ್ಲಿರುವ 3 ನಿಮಿಷದ ವಿಡಿಯೋ ಬಿಟ್ಟರೆ ಇವರೆಲ್ಲ ಜೈಲಿಗೆ ಹೋಗ್ತಾರೆ ಅಂದರು. ಒಂದು ತಿಂಗಳಿಂದ ಇದೇ ಗಿರೀಶ್ ಮಟ್ಟಣ್ಣನವರು 1 ತಿಂಗಳು ಟೈಮ್ ಕೊಡ್ರಿ ಅಂದರು. ಆಯಿತು, 1 ತಿಂಗಳು. ನಿನ್ನೆ ಅವ್ರ ಅಮ್ಮ ಹೇಳ್ತಾರೆ, ನಮ್ಮ ಹತ್ರ ಯಾವ ಸಾಕ್ಷಿನೂ ಇಲ್ಲ ಅಂತ. ಯಾಕೆ ಇಷ್ಟು ದಿನ ಯಾಮಾರಿಸಿದ್ರಿ ಅಂತ ಕೇಳಿದ್ವಿ ಅಷ್ಟೇ ನಾವು. ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗದಿರಲು ಇವರೇ ಕಾರಣ ಅಷ್ಟೆ.
ಎಸ್, ಇದಿಷ್ಟು ಕಿರಿಕ್ ಕೀರ್ತಿಯವರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಾಗರ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, Ashwaveega News, ಬೆಂಗಳೂರು.